ಯಾರು ಇಲ್ಲಿ ಕೊಲೆಗೆ ಆಹ್ವಾನ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಿದೆ. ಆ ಕೊಲೆಗೆ ಆಹ್ವಾನ ಮಾಡಿದಂತಹ ಪ್ರತಿಯೊಬ್ಬನನ್ನು ಕೂಡ ಈ ಕೊಲೆಯ ಆರೋಪದಲ್ಲಿ, ಈ ಕೊಲೆಯ ದುಷ್ಕೃತ್ಯದಲ್ಲಿ ಶಾಮೀಲಾಗಿಸಿದವರಾಗಿ, ಸೂತ್ರಧಾರಿಗಳಾಗಿ ಅವರನ್ನು ಬಂಧನ ಮಾಡಿಕೊಂಡು ಕಠಿಣ ಶಿಕ್ಷೆಯನ್ನು, ಕೊಲೆ ಆರೋಪದ ಶಿಕ್ಷೆಯನ್ನು ಕೊಟ್ಟುಕೊಂಡು ಯು ಎ ಪಿ ಎ ವಿಧಿಸಿಕೊಂಡು ಅವರನ್ನು ಜೈಲಲ್ಲಿರಿಸಿದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆ ಶಾಂತವಾಗಿರ್ತದೆ. ಪ್ರತಿಯೊಬ್ಬ ಪೋಷಕನಿಗೂ ಬೇಕಾಗಿ, ಪ್ರತಿಯೊಬ್ಬ ಹೆತ್ತವರ ಕಣ್ಣೀರಿಗೆ ಬೇಕಾಗಿ ಆದರೂ ಈ ದ್ವೇಷ ಭಾಷಣ ಮಾಡುವವರನ್ನು ಒಂದು ಎಡೆಮುರಿ ಅಡಿ ಕಟ್ಟಿಕೊಂಡು ಜೈಲಿಗೆ ಹಾಕಿ ಒಂದು ನಾಲ್ಕೈದು ವರ್ಷಕ್ಕೆ ಈ ಮಾತು ಮಾತು ಬರದ ಹಾಗೆ ರೀತಿಯಲ್ಲಿ ಅವರನ್ನು ಜೈಲಿನೊಳಗಿಡಿ. ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿಕೊಡಬೇಕಾದ ಅವಶ್ಯಕತೆ ಇಲ್ಲ. ನಗುತ್ತಲೇ ಹೇಳ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದೀರಾ ಅಂತೇಳಿ ಹೇಳುವಾಗ್ಲೇ, ನಗ್ತಾ ಇರುವಾಗ್ಲೇ ಕೊಚ್ಚಿ ಕೊಚ್ಚಿ ಕೊಂದಿದ್ದಾರೆ. ಎಂತಹ ಎಂತಹ ಒಂದು ದುಷ್ಕೃತ್ಯ! ಯಾರು ಈ ಅಮಲನ್ನು ತುಂಬಿಸಿದವರು? ಯಾರು ಇವರಿಗೆ ಡ್ರಗ್ ಸಪ್ಲೈ ಮಾಡುವವರು? ಈ ಡ್ರಗ್ಸ್ನ ಡ್ರಗ್ಸ್ನ ಜಾಲವನ್ನು ಕೂಡ ಪೊಲೀಸ್ ಇಲಾಖೆ ಕಂಡು ಹಿಡಿದುಕೊಂಡು ಇವತ್ತಿರುವಂತಹ ಪೊಲೀಸರೊಂದಿಗೆ ಖಂಡಿತವಾಗಿಯೂ ಕೂಡ ನಂಬಿಕೆ ಇಲ್ಲ.
ನಮ್ಮ ಮಾತುಗಳನ್ನು ಆಲಿಸ್ತಿರುವಂತಹ ಗೌರವಾನ್ವಿತ ಎಸ್ ಕೆ ಎಸ್ ಎಫ್ನ ಗೌರವಾನ್ವಿತ ನಾಯಕರೇ, ಪ್ರೀತಿಯ ಸಹ ಕಾರ್ಯಕರ್ತರೇ, ಮಾತುಗಳನ್ನ ಆಲಿಸ್ತಿರುವಂತಹ ಎಲ್ಲ ಸರ್ವ ಧರ್ಮೀಯ ಬಾಂಧವರೇ, ಜಿಲ್ಲೆ ಹಲವಾರು ಪ್ರಾಕೃತಿಕ ವಿಕೋಪಗಳು ಇವೆಲ್ಲವುಗಳ ಮಧ್ಯೆ ಜಿಲ್ಲೆಯ ಸಾಮಾನ್ಯ ಜನರ ಜೀವನ ದುಸ್ತರಗೊಂಡಿರುವಂತಹ ಸಂದರ್ಭದಲ್ಲಿಯೂ ಈ ಒಂದು ಪ್ರತಿಭಟನಾ ಸಮಾವೇಶವನ್ನು ನಾವು ಹಮ್ಮಿಕೊಳ್ತೇವೆ ಅಂತ ಹೇಳಿದಾಗ ಮಳೆ ಕಾರಣಗಳಿವೆ, ಸ್ವಲ್ಪ ದಿನ ಮುಂದೂಡಬಹುದು, ಹಾಗೆ ಹೀಗೆ ಅಂತೇಳಿ ಎಲ್ಲ ಬಂದಿತ್ತು. ಆದರೂ ಕೂಡ ಈ ಎಲ್ಲ ವ್ಯವಸ್ಥೆಗಳ ನಕಾರಾತ್ಮಕತೆಗಳನ್ನೆಲ್ಲಕ್ಕನ್ನು ಮೀರಿಕೊಂಡು ಇಷ್ಟೊಂದು ಸಾವಿರಾರು ಜನರು ಸಣ್ಣ ಒಂದು ಅವಧಿಯಲ್ಲಿಯೇ ಇಲ್ಲಿ ಸೇರಿರುವಂಥದ್ದು ನಮ್ಮಲ್ಲೋರ್ವನಾದ, ನಮ್ಮ ಸಹೋದರನಾದ ಅಮಾಯಕನಾದ ಅಬ್ದುಲ್ ರಹೀಮನಿಗೆ ನ್ಯಾಯ ದೊರಕಿಸಲಿಕ್ಕೆ ಮತ್ತು ಇದಕ್ಕೆ ಈಗ ಆರೋಪಿಗಳನ್ನು ಮಾತ್ರ ನಾವು ಹೇಳ್ತಾ ಇದ್ದೇವೆ. ಆದರೆ ಈ ಇರುವ ಜನರ ಎಲ್ಲರ ಒಕ್ಕೊರಳ ಬೇಡಿಕೆ ಏನು ಅಂತ ಕೇಳಿದರೆ, ನಾನು ನಿನ್ನೆ ಇವರ ಮನೆಯಲ್ಲಿದ್ದೆ. ಇವರು ಅಬ್ದುಲ್ ರಹೀಮನ ಸಹೋದರ. ಮಾತಿನಡೆಯಲ್ಲಿ ತೊದಳ್ತಾ ನನ್ನೊಂದು ನಮ್ಮೊಂದಿಗೆ ಹೇಳಿದರು, ನಮಗೆ ಯಾವ ಪರಿಹಾರ ಸಿಗ್ತದೋ ಇಲ್ವೋ ಅದು ವಿಚಾರ ಬೇರೆ, ಆದರೆ ನಮಗೆ ಬೇಕಾದದ್ದೊಂದೇ, ಈ ಆರೋಪಿಗಳನ್ನು ಸೆರೆ ಹಿಡಿಯಬೇಕು ಮತ್ತು ಇದು ಇಲ್ಲಿಗೆ ಕೊನೆಯಾಗಬೇಕು ಅಂತೇಳಿ. ನಾನು ನನ್ನ ಪೋಷಕರೊಂದಿಗೆ, ನನ್ನ ಶಬ್ದ ಆಲಿಸ್ತಿರುವವರೊಂದಿಗೆ, ವ್ಯವಸ್ಥೆಯೊಂದಿಗೆ ಒಂದೇ ಹೇಳ್ತಾ ಇರುವಂಥದ್ದು, ಪ್ರತಿಯೊಬ್ಬನ ಕೊಲೆಯಾಗುವಾಗಲೂ ಅವನು ಹಿಂದೂ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಇಲ್ಲಿ ನಷ್ಟ ಆಗೋದು ಕಟ್ಟ ಕಡೆಯಲ್ಲಿ ಆ ಮೃತನ ಸಹೋದರನಿಗೋ, ಆ ಮೃತನ ತಂದೆಗೋ ತಾಯಿ. ನನ್ನ ಪ್ರೀತಿಯ ಪೋಷಕರೇ, ಯಾವ ಧರ್ಮದವರಿರಲಿ, ಒಂದೇ ಮಾತು ನಾನು ಹೇಳ್ತಾ ಇದ್ದೇನೆ, ಇಲ್ಲಿ ಯಾರಿಗೆ ನಷ್ಟ ಆಗ್ತಾ ಇದೆ? ನೀವು ನಿಮ್ಮ ಮಕ್ಕಳನ್ನು ಯಾರೊಂದಿಗೆ ಸೇರಿಸಬೇಕೋ ಅವರೊಂದಿಗೆ ಸೇರಿಸಿ. ಕೈಗೆ ಖಡ್ಗ ಕೊಡುವವರೊಂದಿಗೆ, ತ್ರಿಶೂಲ ಕೊಡುವವರೊಂದಿಗೆ ಯಾಕೆ ನಿಮ್ಮ ಮಕ್ಕಳನ್ನು ಸೇರಿಸ್ತಾ ಇದ್ದೀರಾ? ಅದಕ್ಕೆ ಪ್ರಚೋದನೆ ಕೊಡುವವರೊಂದಿಗೆ ಯಾಕೆ ಸೇರಿಸ್ತಾ ಇದ್ದೀರಾ? ಇವತ್ತು ಕೊನೆಗೆ ನಷ್ಟ ಹೊಂದದ್ದು ಯಾರಿಗೆ? ಅಬ್ದುಲ್ ರಹೀಮನ ತಂದೆಗೂ ತಾಯಿಗೂ ಈ ಸಹೋದರರಿಗೂ, ಬದುಕಿಗೆ ಆಧಾರ ಸ್ತಂಭವಾಗಿದ್ದಂತಹ ಸಹೋದರ. ಅವರಿಗೆ ಪರಿಹಾರ ಕೊಡಬೇಕಾದದ್ದು, ಅವರಿಗೆ ಬೇಕಾದಂತಹ ನ್ಯಾಯ ಕೊಡಬೇಕಾದದ್ದು. ಪ್ರತಿಯೊಂದು ಕೊಲೆಯು ಇಲ್ಲಿ ಸಂಭವಿಸಿದಾಗ ಹೆತ್ತ ತಂದೆ ತಾಯಿಯ ಕರುಳ ಕುಡಿಯಿಂದ ಬರುವಂತಹ, ಕರುಳಿನಡಿಯಿಂದ ಬರುವಂತಹ ಒಂದು ಮಾತು ಇಲ್ಲಿಗೆ ಕೊನೆಗೊಳ್ಳಿ ಅಂತೇಳಿ ವ್ಯವಸ್ಥೆಯೊಂದಿಗೆ ಕೇಳಿಕೊಳ್ತಿದ್ದೇನೆ. ಮಾನ್ಯ ರಾಜ್ಯ ಸರ್ಕಾರದೊಂದಿಗೆ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ. ನಿಮಗೆ ಓಟು ಕೊಟ್ಟವರು ನಾವು, ನಿಮಗೆ ಓಟು ಕೊಟ್ಟವರು ನಾವು. ನಮ್ಮ ಒಬ್ಬ ಸಹೋದರ ಇಲ್ಲಿ ಬಲಿಯಾಗಿದ್ರೆ ನಾನು ಯಾವುದೇ ಪಕ್ಷವನ್ನು ಇದಕ್ಕೆ ಹೊಣೆಗಾರಿಕೆ ಮಾಡ್ತಾ ಇಲ್ಲ. ಆದರೆ ಆ ಪಕ್ಷದ ಸರ್ಕಾರ ಇಲ್ಲಿದೆ. ಆ ಸರ್ಕಾರ ಇದಕ್ಕೆ ಕೊನೆಗಾಣಿಕೆ ಮಾಡುವಂತಹ ಎಲ್ಲ ಅವಕಾಶವೂ ಕೂಡ ಆ ಸರ್ಕಾರಕ್ಕಿದೆ. ಕೆಲವರು ಕೇಳಿದ್ರು, ನೀವು ಕಾಂಗ್ರೆಸ್ನ ವಿರುದ್ಧ ಹೋರಾಡ್ತಾ ಇಲ್ವಾ ಅಂತೇಳಿ, ಕಾಂಗ್ರೆಸ್ನ ವಿರುದ್ಧ ಬೀದಿಗಿಳಿತೀರಿ ಅಂತ ಹೇಳ್ತಾ ಇದ್ದೀರಿ ಅಂತೇಳಿ. ಕಾಂಗ್ರೆಸ್ಸಿನ ಸರ್ವ ನಾಯಕರು ಕೂಡ ಬೀದಿಗಿಳಿದಿದ್ದಾರೆ ಕಾಂಗ್ರೆಸ್ ಪಕ್ಷದ ವಿರುದ್ಧ. ಅದು ಈ ಸಮುದಾಯಕ್ಕೆ ಬೇಕಾಗಿ, ಒಬ್ಬ ಅಮಾಯಕನಿಗೆ ಬೇಕಾಗಿ. ಇಲ್ಲಿನ ಹೈಕಮಾಂಡ್ ತಿಳಿದುಕೊಳ್ಬೇಕು, ಇಲ್ಲಿನ ಸರ್ಕಾರ ತಿಳಿದುಕೊಳ್ಬೇಕು. ಇಲ್ಲಿನ ಸರ್ಕಾರಕ್ಕೆ ಆ ತಾಕತ್ತಿದ್ರೆ ಖಂಡಿತವಾಗಿಯೂ ಕೂಡ ನಿಮಗೆ ಇವತ್ತು ಇದು ಸಾಧ್ಯವಿದೆ. ಇದಕ್ಕೆ ಒಂದು ಕುರಾ ಪುರಾಣ ಚುಕ್ಕಿಯನ್ನು, ಇದಕ್ಕೆ ಒಂದು ಕೊನೆಯನ್ನು ಸರ್ಕಾರದ ಜೊತೆಗೆ ನಿಂತವರು. ನನಗೆ ಗೊತ್ತಿದೆ, ಈ ಜಿಲ್ಲೆಯಲ್ಲಿ M D M D Jabbar ಅವರ ನೆನಪಿನ ಇರಬಹುದು. ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದು ಜೀವ ಕೊಟ್ಟವರಿದ್ದಾರೆ. ನಲವತ್ತು ವರ್ಷದಿಂದ ಕಾಂಗ್ರೆಸ್ಗಾಗಿ ದುಡಿದು ಒಂದು ಇವತ್ತಿಗೂ ಕೂಡ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೂ ಕೂಡ ಪೆಟ್ರೋಲಿನ ಹಣವಿಲ್ಲದೆ ಕಾಂಗ್ರೆಸ್ಗೆ ಇವತ್ತಿಗೂ ಕೂಡ ದುಡಿಯುವಂತಹ ನಾಯಕರಿದ್ದಾರೆ. ರಾಜೀನಾಮೆ ಕೊಟ್ಟುಕೊಂಡು ಬೀದಿಯಲ್ಲಿ ನಿಂತಿದ್ದಾರೆ. ಅಬ್ದುಲ್ ರಹೀಮನಿಗೆ, ನಮ್ಮ ಸಹೋದರನಿಗೆ ನ್ಯಾಯ ಕೊಡಿ ಅಂತೇಳಿ. ಖಂಡಿತವಾಗಿಯೂ ಕೂಡ ಕಾಂಗ್ರೆಸ್ ಸರ್ಕಾರ ನಿಮ್ಮ ಕೃತಜ್ಞತೆಯನ್ನು ತೋರಿಸ್ತೀರೋ ಇಲ್ವೋ ನಮಗೆ ಗೊತ್ತಿಲ್ಲ. ಆದರೆ ಅಬ್ದುಲ್ ರಹೀಮನಿಗೆ ನ್ಯಾಯ ಸಿಗುವವರೆಗೆ ನಾವಂತೂ ಮೌನವಾಗಿರಲ್ಲ. ನಮ್ಮನ್ನು ಮೌನವಾಗಿರಿಸಲಿಕ್ಕೆ ನಿಮ್ಮಿಂದ ಸಾಧ್ಯವೂ ಇಲ್ಲ. ಅದು ನಿಮ್ಮ ಕೋಟಿ ಪರಿಹಾರ ಬರಲಿ, ನಿಮ್ಮ ಇನ್ನೊಂದು ಬರಲಿ, ನ್ಯಾಯ ಸಿಗುವವರೆಗೆ. ಏನು ನ್ಯಾಯ, ಏನು ನ್ಯಾಯ? ನ್ಯಾಯ ಒಂದೇ, ಆರೋಪಿಯನ್ನು ಬಂಧಿಸುವುದು ಮಾತ್ರವಲ್ಲ, ಇದಕ್ಕೆ ಕಾರಣಕರ್ತರಾದಂತಹ ದ್ವೇಷ ಭಾಷಣ ಮಾಡಿದಂತಹ ಜನರಿದ್ದಾರೆ. ಯಾರು ಅಂತ ಪತ್ರಕರ್ತರು ನನ್ನ ಹತ್ರ ಕೇಳಿದ್ರು, ಯಾಕೆ ಇಲ್ಲಿ ಗೃಹ ಗೃಹ ಇಲಾಖೆ ಏನು ಏನು ಮಾಡ್ತಾ ಇದೆ ಅಂತ ಕೇಳಿದೆ. ಗೃಹ ಇಲಾಖೆಗೆ ಗೊತ್ತಿದೆ ಯಾರು ಇಲ್ಲಿ ಕೊಲೆಗೆ ಆಹ್ವಾನ ಮಾಡಿದ್ದಾರೆ ಅಂತ ಇಲ್ಲಿ ಗೊತ್ತಿದೆ. ಆ ಕೊಲೆಗೆ ಆಹ್ವಾನ ಮಾಡಿದಂತಹ ಪ್ರತಿಯೊಬ್ಬನನ್ನು ಕೂಡ ಈ ಕೊಲೆಯ ಆರೋಪದಲ್ಲಿ, ಈ ಕೊಲೆಯ ದುಷ್ಕೃತ್ಯದಲ್ಲಿ ಶಾಮೀಲಾಗಿಸಿದವರಾಗಿ, ಸೂತ್ರಧಾರಿಗಳಾಗಿ ಅವರನ್ನು ಬಂಧನ ಮಾಡಿಕೊಂಡು ಕಠಿಣ ಶಿಕ್ಷೆಯನ್ನು, ಕೊಲೆ ಆರೋಪದ ಶಿಕ್ಷೆಯನ್ನು ಕೊಟ್ಟುಕೊಂಡು ಯು ಎ ಪಿ ಎ ವಿಧಿಸಿಕೊಂಡು ಅವರನ್ನು ಜೈಲಲ್ಲಿರಿಸಿದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆ ಶಾಂತವಾಗಿರ್ತದೆ. ಅದು ಅಬ್ದುಲ್ ರಹೀಮನಿಗೆ ಮಾತ್ರ ಇರುವಂತಹ ನ್ಯಾಯವಲ್ಲ. ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಿಕ್ಷಣವನ್ನು ಬಯಸುವಂತಹ ಜನತೆ, ಶಾಂತವಾಗಿ ಬೆಳೆಯಲಿಕ್ಕೆ ಬಯಸುವಂತಹ ಜನತೆ ತಮ್ಮ ಮಕ್ಕಳನ್ನು ಕಷ್ಟಪಟ್ಟುಕೊಂಡು ಶ್ರಮಜೀವಿಗಳಾಗಿ, ಮಾನ್ಯ ಮುಖ್ಯಮಂತ್ರಿಯವರೇ ಒಂದು ವರ್ಷಗಳ ಮುಂಚಿನ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ರು, ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಶ್ರಮಜೀವಿಗಳು ಅಂತೇಳಿ. ಹೌದು
ಮಾನ್ಯ ಮುಖ್ಯಮಂತ್ರಿಗಳೇ, ಇಲ್ಲಿರುವಂತಹ ಸರ್ವರು ಕೂಡ ಶ್ರಮಜೀವಿಗಳು, ಕಷ್ಟಪಟ್ಟುಕೊಂಡು ತಮ್ಮ ಮಕ್ಕಳನ್ನು ಬೆಳೆಸ್ತಾರೆ, ಕಷ್ಟಪಟ್ಟುಕೊಂಡು ಅವರನ್ನು ಓದಿಸ್ತಾರೆ. ಕೊನೆಗೆ ಯಾವುದೋ ಕೋಮು ದ್ವೇಷ ಭಾಷಣ ಮಾಡುವವನೋ, ಹೀರೋಗಿರಿಯನ್ನು ತೋರಿಸಲಿಕ್ಕೆ ಬರುವವನೋ ಅವರನ್ನು ಸೆಳೆದುಕೊಂಡು ಅವರ ಕೈಗೆ ಮಚ್ಚು ಕೊಟ್ಟುಕೊಂಡು ಕೊಲೆ ಆರೋಪಿಗಳಾಗಿ ಜೈಲಿನಲ್ಲಿ ಕಳೆಯುವಂತಹ ಪರಿಸ್ಥಿತಿಗೆ ಬಂದಿದೆ. ಕೇವಲ ಅಬ್ದುಲ್ ರಹೀಮನ ಹೆತ್ತವರಿಗೆ ಮಾತ್ರವಲ್ಲ, ಈ ಜಿಲ್ಲೆಯಲ್ಲಿರುವ ಸರ್ವಧರ್ಮಕ್ಕೂ ಸೇರಿದ ಪ್ರತಿಯೊಬ್ಬ ಪೋಷಕನಿಗೂ ಬೇಕಾಗಿ, ಪ್ರತಿಯೊಬ್ಬ ಹೆತ್ತವರ ಕಣ್ಣೀರಿಗೆ ಬೇಕಾಗಿ ಆದರೂ ಈ ದ್ವೇಷ ಭಾಷಣ ಮಾಡುವವರನ್ನು ಒಂದು ಎಡೆಮುರಿ ಅಡಿ ಕಟ್ಟಿಕೊಂಡು ಜೈಲಿಗೆ ಹಾಕಿ ಒಂದು ನಾಲ್ಕೈದು ವರ್ಷಕ್ಕೆ ಈ ಮಾತು ಮಾತು ಬರದ ಹಾಗೆ ರೀತಿಯಲ್ಲಿ ಅವರನ್ನು ಜೈಲಿನೊಳಗಿಡಿ. ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿಕೊಡಬೇಕಾದ ಅವಶ್ಯಕತೆ ಇಲ್ಲ. ಹತ್ತು ವರ್ಷಗಳ ಮುಂಚೆ ಅದನ್ನು ಜಿಲ್ಲೆಯಲ್ಲಿ ತೋರಿಸಿಕೊಟ್ಟಿದೆ. ಆ ರೀತಿಯ ಕಠಿಣ ಕ್ರಮವನ್ನು ತೆಗೆದುಕೊಂಡು ಇಲ್ಲಿ ಇದನ್ನು ನಿರ್ವಹಿಸಬೇಕಾದಂತಹ ಜವಾಬ್ದಾರಿ ಇದೆ. ಅಬ್ದುಲ್ ರಹೀಂ ಎಂತಹ ಅಮಾಯಕ ಗೊತ್ತಾ? ನಾನು ನಿನ್ನೆ ಇವರೊಂದಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಈ ಸಹೋದರ ಹೇಳಿದ, ಹತ್ತು ಗಂಟೆಯ ನಂತರ ಈ ಗ್ರಾಮದಿಂದ ಒಂದು ಆಟವೂ ಕೂಡ ಹೋಗುವುದಿಲ್ಲ ಉಸ್ತಾದ್, ಹೋಗುವುದಿಲ್ಲ ಇಲ್ಲಿಂದ. ಆ ಸಂದರ್ಭದಲ್ಲಿ ಯಾವ ಧರ್ಮೀಯನು ಕಾಲ್ ಮಾಡಿದರೂ ಕೂಡ ನನ್ನ ಆಟೋದಲ್ಲಿ ನಾನು ಕರೆದುಕೊಂಡು ಹೋಗ್ತೇನೆ. ಎಂಟು ಹತ್ತು ಡೆಲಿವರಿಗಳು ನನ್ನ ಆಟೋದ ಮೂಲಕ ಹಿಂದೂ ಸಹೋದರಿಯರನ್ನು ನಾನು ಕರೆದುಕೊಂಡು ಹೋಗಿದ್ದೇನೆ. ಹತ್ತು ಗಂಟೆ ಅಂತ ನೋಡೋಲ್ಲ, ಹನ್ನೆರಡು ಗಂಟೆ ಅಂತ ನೋಡೋಲ್ಲ, ಎಲ್ಲ ಧರ್ಮದವರೊಂದಿಗೂ ಕೂಡ ಶಾರದೋತ್ಸವಕ್ಕೆ ನಾವು ಪಿಕಪ್ ಕೊಡ್ತೇವೆ. ಅದೇ ರೀತಿಯಲ್ಲಿ ಹೊಯ್ಗೆಯನ್ನು ಇದೇ ಕೊಲೆ ಆರೋಪಿಗೆ ನಾವು ಉಚಿತವಾಗಿ ಕೊಟ್ಟಿದ್ದೇವೆ. ಅದು ಮಾತ್ರವಲ್ಲ, ಈ ಈ ಕೊಲ್ಲುವಂತಹ ಸಂದರ್ಭದಲ್ಲಿಯೂ ಕೂಡ ಸೊಲ್ಲುವಂತಹ ಸಂದರ್ಭದಲ್ಲಿಯೂ ಕೂಡ ಏನು ಆಟವಾಡ್ಲಿಕ್ಕೆ ಇವರು ಬರ್ತಾರೆ ಅಂತೇಳಿ ಭಾವಿಸಿಕೊಂಡಿದ್ದಾರೆ. ಇವರು ನಗುತ್ತಲೇ ಹೇಳ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದೀರಾ ಅಂತೇಳಿ ಹೇಳುವಾಗ್ಲೇ, ನಗ್ತಾ ಇರುವಾಗ್ಲೇ ಕೊಚ್ಚಿ ಕೊಚ್ಚಿ ಕೊಂದಿದ್ದಾರೆ. ಎಂತಹ ಎಂತಹ ಒಂದು ದುಷ್ಕೃತ್ಯ! ಯಾರು ಈ ಅಮಲನ್ನು ತುಂಬಿಸಿದವರು? ಯಾರು ಇವರಿಗೆ ಡ್ರಗ್ ಸಪ್ಲೈ ಮಾಡುವವರು? ಈ ಡ್ರಗ್ಸ್ನ ಡ್ರಗ್ಸ್ನ ಜಾಲವನ್ನು ಕೂಡ ಪೊಲೀಸ್ ಇಲಾಖೆ ಕಂಡು ಹಿಡಿದುಕೊಂಡು ಇವತ್ತಿರುವಂತಹ ಪೊಲೀಸರೊಂದಿಗೆ ಖಂಡಿತವಾಗಿಯೂ ಕೂಡ ನಂಬಿಕೆ ಇಲ್ಲ. ಸಾಮಾನ್ಯ ವರ್ಗಾವಣೆ ಪ್ರಾರಂಭವಾಗಿದೆ. ರಾ ಜಿಲ್ಲೆಯಲ್ಲಿ ಸಾಮಾನ್ಯ ವರ್ಗಾವಣೆ ಪ್ರಾರಂಭವಾಗಿದೆ ಅಂತೇಳಿ ತಿಳಿದು ಬಂತು. ಆ ಸಾಮಾನ್ಯ ವರ್ಗಾವಣೆ ಪುತ್ತೂರಿನಿಂದ ಬಂಟ್ವಾಳಕ್ಕೆ, ಬಂಟ್ವಾಳದಿಂದ ಬೆಳ್ತಂಗಡಿಗೆ ಮಾಡಬೇಕಾದದಲ್ಲ. ಪುತ್ತೂರಿನಿಂದ ಯಾವುದಾದರೊಂದು ಕಡೆಯ ಈ ಜಿಲ್ಲೆಗಳು, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಈ ಸೂಕ್ಷ್ಮ ಜಿಲ್ಲೆಗಳನ್ನು ಹೊರತುಪಡಿಸಿದ ಯಾವುದಾದರೂ ಜಿಲ್ಲೆಗಳಿಗೆ ಬೇರೆ ಬೇರೆಯಾಗಿ ಅಂತರದ ಅಂತರವನ್ನು ಕಾಯ್ದುಕೊಂಡು ಅವರನ್ನು ವರ್ಗಾವಣೆ ಮಾಡಿಕೊಂಡು ಇಲ್ಲಿ ಇಲ್ಲಿನ ಶಾಂತಿ ಸುವ್ಯವಸ್ಥೆಗೆ ರಾಜ್ಯ ಸರ್ಕಾರ ಕೆಲಸವನ್ನು ನಿರ್ವಹಿಸಬೇಕು ಅಂತೇಳಿ ಈ ಮೂಲಕ ಕೇಳಿಕೊಳ್ತಿದ್ದೇವೆ. ಕೆಲವೊಂದು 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 ಕುಲಗೆಟ್ಟ ಮಾಧ್ಯಮಗಳಿವೆ. ಆ ಮಾಧ್ಯಮಗಳಿಗೆ ಕೆಲಸವೇ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಬೆಂಕಿ ಕೊಡುವಂತಹ ಕೆಲಸ.
ಈ ಬೆಂಕಿ ಕೊಡುವಂತಹ ಕೆಲಸವನ್ನು ಮುಂದುವರಿಸಲೇ ಅಬ್ದುಲ್ ರಹೀಮನ ಕೊಲೆಯನ್ನು ಕೂಡ ಪ್ರತೀಕಾರದ ಕೊಲೆ ಅಂತ ಹೇಳ್ತಾರೆ. ಯಾರೋ ಗ್ಯಾಂಗ್ ವಾರ್ ಮಾಡಿಕೊಂಡು ಇನ್ನೊಂದು ಮಾಡಿಕೊಂಡು ಏನೇನೋ ಮಾಡಿಕೊಳ್ತಾರೆ, ಅದು ಎಲ್ಲೆಲ್ಲಿಯೂ ನಡೆಯುತ್ತಾ ಇರ್ತದೆ. ಅದು ನಮ್ಮ ಚರ್ಚಾ ವಿಷಯವೇ ಇಲ್ಲ, ಆ ವಿಷಯಕ್ಕೆ ನಾವು ಹೋಗುವುದು ಇಲ್ಲ. ಹಾಗಂತ ಕಾನೂನನ್ನು ಕೈಗೆತ್ತಿಕೊಂಡು ಯಾರನ್ನು ಕೊಲ್ಲುವ ಅಧಿಕಾರವೂ ಇಲ್ಲಿಲ್ಲ. ಯಾವ ಧರ್ಮೀಯನ ರಕ್ತವೂ ಕೂಡ ಈ ಭೂಮಿಯಲ್ಲಿ ಬೀರಬಾರದು, ಯಾರನ್ನೂ ಕೂಡ ಕೊಲ್ಲಬಾರದು, ಹಿಂಸಾತ್ಮಕವಾದ ಕೆಲಸವನ್ನು ನಿರ್ವಹಿಸಬಾರದು. ಆದರೂ ಅಮಾಯಕನೊಬ್ಬ ಎಸ್ ಕೆ ಎಸ್ ಎಫ್ ನಲ್ಲಿ ಕಾರ್ಯಾಚರಿಸಿದವ, ಹಲವಾರು ವರ್ಷಗಳಿಂದ ಕೆಲಸ ಮಾಡಿದವ, ಒಂದು ನೂರು ನೂರ ಇಪ್ಪತ್ತು ಮನೆಗಳಿರುವಂತಹ ಒಂದು ಮೊಹಲ್ಲಾದಲ್ಲಿ ಜಮಾಅತ್ನ ಕಾರ್ಯದರ್ಶಿಗೆ ಒಬ್ಬನು ನೂರ ಇಪ್ಪತ್ತು ಮನೆ ಮನೆಗಳು ಆಯ್ಕೆ ಮಾಡಬೇಕು ಅಂತ ಹೇಳಿ ಅವನು ಶುದ್ಧ ಹಸ್ತನಾಗಿರಬೇಕು, ಅವನು ಸಮಾಜದಲ್ಲಿ ಮಾನ್ಯತೆ ಇರುವವನಾಗಿರಬೇಕು. ಊರಿನ ಪ್ರತಿಯೊಬ್ಬ ಹಿಂದೂ ಸಹೋದರನು ಕೂಡ ಮೊನ್ನೆ ನಾವು ನೋಡಿದೆವು, ಮೈಯತ್ತಿಗೆ ಸಂದರ್ಶನಕ್ಕೆ ಬರುವಂತಹ ಸಂದರ್ಭದಲ್ಲಿ ಪ್ರಕ್ಷುಬ್ಧತೆಯ ವಾತಾವರಣವಿದೆ. ಒಂದು ಸಮುದಾಯದ ಒಂದು ಸಹೋದರ ಕೊಲ್ಲಲ್ಪಟ್ಟಿದ್ದಾನೆ, ಅದು ಕೂಡ ಕ್ರೂರವಾಗಿ ಕೊಲ್ಲಲ್ಪಟ್ಟಿದ್ದಾನೆ. ಆ ಸಂದರ್ಭದಲ್ಲಿಯೂ ಕೂಡ ಮೈಯತ್ತು ಸಂದರ್ಶನಕ್ಕೆ ಬರುವಂತಹ ಆ ಸಾಲಿನಲ್ಲಿ ಕೇಸರಿ ವಸ್ತ್ರ ಧರಿಸಿದಂತಹ ಹಿಂದೂ ಸಹೋದರ ಯಾವುದೇ ಆತಂಕವಿಲ್ಲದೆ, ಯಾವುದೇ ಭಯವಿಲ್ಲದೆ ನಿಂತಿದ್ರೆ ಒಂದು ನೆನಪಿಟ್ಟುಕೊಳ್ಳಿ, ಈ ಸಮುದಾಯವನ್ನು ನೋಡಿ ನೀವು ಕಲಿಬೇಕು, ಈ ಸಮುದಾಯವನ್ನು ನೋಡಿ ನೀವು ಕಲಿಬೇಕು. ತದೇಕ ಚಿತ್ತದಿಂದ, ಪ್ರಬುದ್ಧತೆಯಿಂದ, ಸಮಾಧಾನದಿಂದಲ್ಲದೆ ಈ ಸಮುದಾಯ ಎಲ್ಲಿಯೂ ಕೂಡ ನಡೆದುಕೊಂಡಿಲ್ಲ, ಮುಂದೆಯೂ ಕೂಡ ನಡೆದುಕೊಳ್ಳುವುದಿಲ್ಲ. ಈ ಪ್ರತಿಭಟನೆಯಲ್ಲಿ ನಾವು ಮಾತನಾಡುವುದು ಕೂಡ ನೀವು ಪ್ರತೀಕಾರ ತೆಗೆದುಕೊಳ್ಳಿ ಅಂತೇಳಿ ಅಲ್ಲ, ಕೊಲೆಗೆ ಆಹ್ವಾನ ನಡೆಸಲಿಕ್ಕಲ್ಲ, ಯಾರದೋ ಅಮಾಯಕರ ರಕ್ತ ಸುರಿಯಲಿಕ್ಕಲ್ಲ, ಇದು ನಿಲ್ಲಿ ಎನ್ನುವ ಉದ್ದೇಶದಿಂದ ನಾವು ಮಾತಾಡ್ತಾ ಇದ್ದೇವೆ. ಇದಕ್ಕೆ ಪುರಾ ಇದಕ್ಕೆ ಪೂರ್ಣ ವಿರಾಮ ಆಗ್ಲಿ ಎನ್ನುವಂತಹ ಉದ್ದೇಶದಿಂದ ಮಾತನಾಡ್ತಾ ಇದ್ದೇವೆ. ಈ ಪ್ರತೀಕಾರದ ಕೊಲೆ ಎನ್ನುವ ನೆಲೆಯಲ್ಲಿ ಈ ಮಾಧ್ಯಮಗಳು ಬಿಂಬಿಸುವಂತಹ ಸಂದರ್ಭದಲ್ಲಿ ಮಾಧ್ಯಮಗಳ ನೈತಿಕ ಪ್ರಜ್ಞೆ ಎಷ್ಟರ ಮಟ್ಟಿಗೆ ಕುಸಿದಿದೆ ಎನ್ನುವುದನ್ನು ಇಲ್ಲಿನ ಜನತೆ ಅರ್ಥ ಮಾಡಿಕೊಂಡಿದ್ದಾರೆ, ಕರಾವಳಿಯ ಜನತೆ ಅರ್ಥ ಮಾಡಿಕೊಂಡಿದ್ದಾರೆ. ಈ ಕೋಮು ದ್ವೇಷ ಭಾಷಣಗಾರರನ್ನು ಬಂಧಿಸಿ ಅಲ್ಲದೆ, ಕೋಮು ದ್ವೇಷ ಭಾಷಣಗಾರರನ್ನು ಬಂಧಿಸಿ ಅಲ್ಲದೆ ಇಲ್ಲಿನ ಸಮುದಾಯ ಸುಮ್ಮನಿರಲಿಕ್ಕೆ ಸಾಧ್ಯವಿಲ್ಲ. ಅದು ಕಾಂಗ್ರೆಸ್ನ ಒಳಗಡೆ ಇದ್ರು ಹೊರಗಡೆ ಇದ್ರು ನಾವು ರಾಜಕೀಯದವರಲ್ಲ, ನಾವು ರಾಜಕೀಯದಿಂದ ಅಂತರ ಕಾಯ್ದುಕೊಂಡವರು. ನಾವು ನಿರಂತರವಾಗಿ ಹೇಳಿದವರು, ನೀವು ಕಾಂಗ್ರೆಸ್ನ ಧ್ವಜ ಹಿಡಿತೀರೋ ಇನ್ನೊಂದರ ಧ್ವಜ ಹಿಡಿತೀರೋ ನಮಗೆ ಅದು ವಿಷಯವೇ ಅಲ್ಲ. ನಾವಿಲ್ಲಿ ಧಾರ್ಮಿಕವಾದ ಕೆಲಸ ನಿರ್ವಹಿಸುವವರು, ನಾವು ಸಾಮಾಜಿಕವಾದ ಕೆಲಸ ನಿರ್ವಹಿಸುವವರು, ಜಾತ್ಯತೀತತೆಯ ತತ್ವದಲ್ಲಿ ವಿಶ್ವಾಸವಿರಿಸಿಕೊಂಡವರು, ಕಾನೂನನ್ನು ಗೌರವಿಸುವವರು. ಈ ಸಂಘಟನೆಯ ಐನೂರ ಮೂವತ್ತು ಮೊಹಲ್ಲಾಗಳಲ್ಲಿ ನೇತೃತ್ವ ನೀಡುವಂತಹ ಒಂದು ಸಂಘಟನೆ, ಇಪ್ಪತ್ತು ಸಾವಿರಕ್ಕಿಂತಲೂ ಅಧಿಕ ಕಾರ್ಯಕರ್ತರಿರುವಂತಹ ಸಂಘಟನೆ. ಆ ಸಂಘಟನೆಯಲ್ಲಿ ವಿಕಾಯದಲ್ಲಿ ದುಡಿದುಕೊಂಡು, ರಕ್ತದಾನ ಮಾಡಿಕೊಂಡು, ಕಷ್ಟಪಟ್ಟುಕೊಂಡು ಜೀವನ ನಡೆಸಿದಂತಹ ಅಮಾಯಕ ಜೀವವೊಂದು ಅಮಾಯಕ ಜೀವವೊಂದು ಬಲಿಯಾಗಿದೆ. ಸಣ್ಣ ಕೊಂದಮ್ಮಗಳನ್ನು ನೋಡುವಾಗ ಕಣ್ಣೀರಿನೊಂದಿಗೆ ಅಲ್ಲದೆ ನೋಡಲಿಕ್ಕೆ ಸಾಧ್ಯವಿಲ್ಲ ಸಹೋದರರೇ. ಸಣ್ಣ ಎರಡು ಎರಡು ವರ್ಷದ ಒಂದು ವರ್ಷದ ಪುಟ್ಟ ಮಕ್ಕಳು, ಆ ಮಕ್ಕಳ ಶಾಪ ನಿಮಗೆ ತಟ್ಟದೆ ತಟ್ಟದೇ ಇರ್ತದ. ಆ ಮಕ್ಕಳಿಗೆ ಬೇಕಾಗಿ ರಾಜ್ಯ ಸರ್ಕಾರದೊಂದಿಗೆ ಹೇಳಲಿಕ್ಕಿರುವುದು, ಕೋಮು ದ್ವೇಷ ಭಾಷಣ ಮಾಡಿದವರನ್ನು ಹೆಡೆಮುರಿ ಕಟ್ಟಿ ಬಂಧನ ಆಗುವ ತನಕ ಈ ಹೋರಾಟವನ್ನು ನಿಲ್ಲಿಸುವುದೇ ಇಲ್ಲ. ಇದು ಆರಂಭ, ಇಲ್ಲಿ ಆರಂಭಿಸಿದ್ದೇವೆ. ಈ ಕರಾವಳಿಯ ಸೌಹಾರ್ದತೆಗೆ ಬೇಕಾಗಿ ಎಷ್ಟೋ ಕೊಡುಗೆ ಕೊಟ್ಟಂತಹ ಸಂಘಟನೆ ಕೊನೆಗೊಮ್ಮೆ ಈ ಹೋರಾಟಕ್ಕಾದರೂ ಧುಮುಕದಿದ್ರೆ ಇದಕ್ಕೆ ಪೂರ್ಣ ವಿರಾಮ, ತಾರ್ಕಿಕವಾದ ಅಂತ್ಯ ಕೊಡಲಿಕ್ಕೆ ಸಾಧ್ಯವಿಲ್ಲ. ಖಂಡಿತವಾಗಿಯೂ ಕೂಡ ಮಾಡಿಯೇ ಮಾಡ್ತೇವೆ ಎನ್ನುವ ಮಾತಿನೊಂದಿಗೆ ಎಲ್ಲ ರೀತಿಯಲ್ಲಿಯೂ ಎಲ್ಲ ರೀತಿಯಲ್ಲಿಯೂ ಅದಕ್ಕೆ ಬೇಕಾದಂತಹ ಕ್ರಮವನ್ನು ಕೈಗೊಳ್ತೇವೆ ಎನ್ನುವ ಮಾತುಗಳು ಬರ್ತಾ ಇದೆ, ಭರವಸೆಗಳು ಬರ್ತಾ ಇದೆ. ಅದು ಕೇವಲ ಮಾತಿನಲ್ಲಿ ಮಾತ್ರ ಉಳಿಯದೆ, ಭರವಸೆಯಲ್ಲಿ ಮಾತ್ರ ಉಳಿಯದೆ ಅದನ್ನು ಕಾರ್ಯರೂಪಕ್ಕೆ ತರಬೇಕು ಎನ್ನುವ ಮಾತಿನೊಂದಿಗೆ ಎನ್ನ ನನ್ನ ಪೋಷಕರೊಂದಿಗೆ, ನನ್ನ ಶಬ್ದವಾಲಿಸುವಂತಹ ಸರ್ವಧರ್ಮೀಯ ಸಹೋದರರೊಂದಿಗೆ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೇನೆ, ಯಾರ ಜೊತೆಗೆ ಮಕ್ಕಳನ್ನು ಸೇರಿಸಬೇಕೋ ಅವರ ಜೊತೆಗೆ ಸೇರಿಸಿ. ರಾಜ ಮಾನ್ಯ ರಾಜ್ಯ ಸರ್ಕಾರವೂ ಕೂಡ ಈ ಜಿಲ್ಲೆಯ ಜಿಲ್ಲೆಯ ಸಾಮಾಜಿಕ ಸೌಹಾರ್ದತೆಗಾಗಿ ಕೆಲಸ ಮಾಡುವಂತಹ ಪ್ರಮುಖರನ್ನು ಸೇರಿಸಿಕೊಂಡು ಈ ಈ ಜಿಲ್ಲೆಯ ಕೋಮು ಸಾಮರಸ್ಯಕ್ಕೆ ಬೇಕಾದಂತಹ ಒಂದು ಹ್ರಸ್ವವಾದ ಆಕ್ಷನ್ ಪ್ಲಾನ್ ಮತ್ತು ಒಂದು ದೀರ್ಘಕಾಲಿಕವಾದಂತಹ ಆಕ್ಷನ್ ಪ್ಲಾನ್ ಅನ್ನು ರೂಪಿಸಿಕೊಂಡು ಅದರ ಮೊದಲ ಹಂತವಾಗಿ ಕೋಮು ದ್ವೇಷ ಭಾಷಣ ಮಾಡುವವರನ್ನು, ನಿಮಗೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡದೇನೂ ಇನ್ನು ಬಾಕಿ ಉಳಿದಿಲ್ಲ ಎನ್ನುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆದ್ದರಿಂದ ಇದೆಲ್ಲವನ್ನು ನಡೆಸಿಕೊಂಡು ಕುಳ್ಳಿರಿಸಬೇಕಾದಂತಹ ಅವಶ್ಯಕತೆ ಇಲ್ಲ. ಕಠಿಣವಾದ ಕಾನೂನಿನ ಮೂಲಕ ಕಾನೂನು ಕೆಲಸ ನಿರ್ವಹಿಸಲಿ. ಹಿಂದೂವೂ ಇಲ್ಲಿ ಹತ್ಯವಾಗಬಾರದು, ಮುಸಲ್ಮಾನನ ರಕ್ತವೂ ಇಲ್ಲಿ ಬೀಳಬಾರದು, ಯಾವ ಮಾನವ ರಕ್ತವೂ ಇಲ್ಲಿ ಹರಿಯಬಾರದು. ಕಾನೂನು ಕೆಲಸ ನಿರ್ವಹಿಸುವಂತಹ ಇಲ್ಲಿ ಕೆಲಸ ನಿರ್ವಹಿಸಿದ್ರೆ ಇಲ್ಲಿ ವಿದ್ಯಾಲಯಗಳು, ಶಿಕ್ಷಣ ಸಂಸ್ಥೆಗಳು ಇಬ್ಬಾಗವಾಗಿ ಮಾರ್ಪಡ್ತಾ ಇದೆ. ಮುಸಲ್ಮಾನರು ಬೇರೆ, ಹಿಂದೂಗಳು ಬೇರೆ. ಎಲ್ಲ ರೀತಿಯಲ್ಲಿಯೂ ಕೂಡ ಎಲ್ಲೆಲ್ಲ ಬೇಲಿ ಹಾಕ್ಲಿಕ್ಕೆ ಸಾಧ್ಯವೋ ಅಲ್ಲೆಲ್ಲವೂ ಕೂಡ ಸಂಘ ಪರಿವಾರ ಈ ಸಾಮರಸ್ಯಕ್ಕೆ ಬೇಲಿ ಹಾಕ್ತಲೇ ಮುಂದುವರಿಯುತ್ತಾ ಇದೆ. ಜಾತ್ಯತೀತತೆಯ ಹೆಸರೇಳಿ ಅಧಿಕಾರಕ್ಕೆ ಬಂದವರೇ, ಇದಕ್ಕೆ ಕೊನೆಗೊಳಿಸಲಿಕ್ಕೆ ನಿಮಗೊಂದು ಅವಕಾಶವಿದೆ. ಇದು ಕೊನೆಯ ಅವಕಾಶ. ಈ ಅವಕಾಶವನ್ನು ಬಳಸಿಕೊಂಡರೆ ಮತ್ತೆಯೂ ಕೂಡ ನಿಮ್ಮ ಜೊತೆಗೆ ಜಾತ್ಯತೀತ ಸಮುದಾಯ ನಿಲ್ಬಹುದೇನೋ. ಆದುದರಿಂದ ಆ ಮಾತನ್ನು ಹೇಳುತ್ತಾ ಈ ಕುಟುಂಬಕ್ಕೆ ಬೇಕಾದಂತಹ ಪರಿಹಾರವನ್ನು ಕೂಡ ಕೊಡುವುದರ ಜೊತೆಗೆ ಈ ಪರಿಹಾರಗಳೆಲ್ಲವುಗಳಾಚೆಗೆ ಎಲ್ಲವುಗಳಾಚೆಗೆ ಕೋಮು ದ್ವೇಷ ಭಾಷಣ ಮಾಡುವವರನ್ನು ಬಂಧಿಸಲೇಬೇಕು. ಇದನ್ನು ನನ್ನ ಭಾಷಣದಲ್ಲಿ ಮೂರನೇ ಬಾರಿ ಹೇಳ್ತಾ ಇದ್ದೇನೆ. ಕೋಮು ದ್ವೇಷ ಭಾಷಣ ಮಾಡುವವರನ್ನು ಬಂಧಿಸಲೇಬೇಕು. ಅದಾಗಿದೆ ನಮ್ಮ ಕೊನೆಯ ಆಗ್ರಹ, ಅದಾಗಿದೆ ನಮ್ಮ ಮೊದಲ ಆಗ್ರಹ, ಅದುವೇ ನಮ್ಮ ಅಂತಿಮ ಮತ್ತು ಮೊದಲ ಆಗ್ರಹವಾಗಿದೆ. ಅದನ್ನು ಬಂಧಿಸಿದರೆ ಈ ಜಿಲ್ಲೆ ಹತೋಟಿಗೆ ಬಂದೇ ಬರ್ತದೆ. ನಮ್ಮ ಮಾತಿಗೆ ವಿರಾಮ ಹೇಳುವುದಕ್ಕಿಂತ ಮೊದಲು ಕೆಲವೊಂದು ನಾಯಕರು ನಮ್ಮ ಜೊತೆಗೆ ಅವರಾಗಿಯೇ ಬಂದು ಸೇರಿಕೊಂಡಿದ್ದಾರೆ. ಸುನಿಲ್ ಬಜಿಕೆರೆಯವರಂತಹ, ನಾಸಿರ್ ಲಕ್ಕಿಸ್ಟಾರ್ ಅವರಂತಹ, ಅದೇ ರೀತಿ ಶಾಹುಲ್ ಹಮೀದರಂತಹ ಹಲವಾರು ಹಿಂದೂ ಸಹೋದರರು ಕೂಡ ನಮ್ಮೊಂದಿಗೆ ಈ ವಿಚಾರದ ಹೋರಾಟದಲ್ಲಿ ದೂರವಾಣಿ ಕರೆ ಮಾಡಿಕೊಂಡು ನಮ್ಮ ಜೊತೆಗೆ ಸೇರಿಕೊಂಡು, ನಿಮ್ಮ ಜೊತೆಗೆ ನಾವಿದ್ದೇವೆ, ಒಬ್ಬ ಅಮಾಯಕ ಅವನು, ಎಲ್ಲರೊಂದಿಗೂ ಸೇರಿಕೊಂಡವನು ಅಂತ ಇಲ್ಲಿ ಒಂದಂತಹ ಮಾತು ಹೇಳಿದ್ದಾರೆ. ಎಲ್ಲ ಸಮುದಾಯವನ್ನು ಕೂಡ ನಾವು ಸೇರಿಸಿಕೊಳ್ತೇವೆ. ಜಾತ್ಯತೀತ ಮನೋಭಾವ ಇರುವ ಸಂವಿಧಾನವನ್ನು, ಕಾನೂನನ್ನು ಗೌರವಿಸುವ ಎಲ್ಲರನ್ನೂ ಕೂಡ ಜೊತೆ ಸೇರಿಸಿಕೊಂಡೇ ಈ ಹೋರಾಟವನ್ನು ಮುಂದುವರಿಸ್ತೇವೆ. ಜಯವಾಗಲಿ. ಅಲ್ಹಮ್ದುಲಿಲ್ಲಾಹ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.